ಈ ಆಧುನಿಕ ಪ್ರಪಂಚದಲ್ಲಿ ನಮಗೆ ಎಲ್ಲ ರೀತಿಯ ವಿಷಯಗಳು ಸುಲಭವಾಗಿ ಅರ್ಥವಾಗುತ್ತೆ. ಯಾವುದೇ ವಿಷಯವನ್ನಾದರೂ ಸರಿ ನಾವು ಸುಲಭವಾಗಿ ತಿಳಿದುಕೊಳ್ಳುತ್ತಿದ್ದೀವಿ. ಸಮುದ್ರ ಗರ್ಭದಿಂದ ಹಿಡಿದು ಆಕಾಶದ ಅಂಚಿನವರೆಗೆ ಎಲ್ಲ ವಿಷಯಗಳು ನಮಗೆ ಗೊತ್ತು. ಆದರೆ ಒಂದು ವಿಷಯದಲ್ಲಿ ಮಾತ್ರ ನಾವು ತುಂಬ ಗೊಂದಲಕ್ಕೆ ಒಳಗಾಗ್ತೀವಿ. ನಾವು ಒಂಟಿಯಾಗಿ ಇರಬೇಕಾದ್ರೆ, ರಾತ್ರಿ ಸಮಯದಲ್ಲಿ ಆಕಾಶವನ್ನು ನೋಡ್ತಿರ್ಬೇಕಾದ್ರೆ, ಒಂಟಿಯಾಗಿ ಸಮುದ್ರವನ್ನು ನೋಡ್ತಿರ್ಬೇಕಾದ್ರೆ, ಎಲ್ಲ ಕಷ್ಟಗಳು ನನಗೆ ಮಾತ್ರ ಬರುತ್ತೆ ಅನ್ನೋ ಮನಸ್ಥಿತಿಯಲ್ಲಿ ಇರುವಾಗ ದೇವರ ಬಗ್ಗೆ ಅನೇಕ ಪ್ರಶ್ನೆಗಳು ನಮಗೆ ಬರುತ್ತೆ. ಅದೇನು ಅಂದರೆ, ದೇವರು ನಿಜವಾಗ್ಲೂ ಇದ್ದಾನಾ? ಇದ್ರೆ ಎಲ್ಲಿದ್ದಾನೆ? ಏನ್ ಮಾಡ್ತಿದ್ದಾನೆ? ದೇವರ ಕೆಲಸ ಏನು? ದೇವರು ಮನುಷ್ಯ ರೂಪದಲ್ಲಿ ಇರ್ತಾನಾ ಅಥವಾ ವಿಸ್ಮಯ ರೂಪದಲ್ಲಿ ಇರ್ತಾನಾ? ಅಷ್ಟಕ್ಕೂ ದೇವರು ಇದ್ದಾನಾ ಇಲ್ವಾ? ಇಂತಹ ಅನೇಕ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಟುತ್ತೆ. ನಮ್ಮ ಪ್ರಪಂಚದಲ್ಲಿರುವ ತುಂಬ ಜನರಿಗೆ ಈ ಪ್ರಶ್ನೆಗಳು ಒಂದಲ್ಲ ಒಂದು ದಿನ ಬಂದೇ ಇರುತ್ತೆ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ 4 ಯುಗಗಳು ಇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಅಂದರೆ ಈಗ ನಾವು ಕೊನೆ ಯುಗವಾದ ಕಲಿಯುಗದಲ್ಲಿ ಇದ್ದೀವಿ. ಈ ಯುಗ ಅನ್ಯಾಯದ ಯುಗ, ಅಧರ್ಮದ ಯುಗ ಅಂತ ನಮ್ಮೆಲ್ಲರಿಗೂ ಗೊತ್ತು. ಅಧರ್ಮ ತುಂಬಿರುವ ಪ್ರಪಂಚಕ್ಕೆ ಭಗವಂತ ಬರೋದಿಲ್ಲ ಅಂತ ಕೂಡ ಗೊತ್ತು. ಮರುಭೂಮಿಯಲ್ಲಿ ನೀರಿಗಾಗಿ ಹುಡುಕೋದು ಎಷ್ಟು ಕಷ್ಟನೋ, ಈ ಕಲಿಯುಗದಲ್ಲಿ ದೇವರನ್ನು ಹುಡುಕೋದು ಕೂಡ ಅಷ್ಟೇ ಕಷ್ಟ. ಆದ್ದರಿಂದಲೇ ನಮಗೆ ದೇವರ ಮೇಲೆ ತುಂಬ ಪ್ರಶ್ನೆಗಳು ಇವೆ. ಈಗ ದೇವರು ಇದ್ದಾನೆ, ಇದೆಲ್ಲ ದೇವರ ಸೃಷ್ಟಿನೇ ಅನ್ನೋದಕ್ಕೆ ಕೆಲವು ಉದಾಹರಣೆಗಳು ಕೊಡ್ತೀವಿ ಕೇಳಿ. ಕಣ್ಣಿಗೆ ಕಾಣಿಸದೇ ಇರುವ ಅತಿ ಚಿಕ್ಕ ಅಣುವಿನಿಂದ ಹಿಡಿದು ಅಂತರಿಕ್ಷದಲ್ಲಿರುವ ಅತಿ ದೊಡ್ಡ ಗ್ಯಾಲಾಕ್ಸಿಗಳವರೆಗೆ ತುಂಬ ಅದ್ಭುತವಾಗಿ ಸೃಷ್ಟಿಯಾಗಿರುವ ಈ ಬ್ರಹ್ಮಾಂಡದಲ್ಲಿ ನಾವು ಲಕ್ಷಾಂತರ ವರ್ಷಗಳಿಂದ ಜೀವನ ಮಾಡ್ತಿದ್ದೀವಿ. ಅಷ್ಟಕ್ಕೂ ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಯಿತು ಅನ್ನೋದಕ್ಕೆ ಕೆಲವು ವಿಜ್ಞಾನಿಗಳು ಬಿಗ್ ಬ್ಯಾಂಗ್ ಥಿಯರಿಯನ್ನು ಹೇಳ್ತಾರೆ. ಬಿಗ್ ಬ್ಯಾಂಗ್ ಎಂಬ ಮಹಾಸ್ಫೋಟದಿಂದ ಈ ವಿಶ್ವ ಸೃಷ್ಟಿಯಾಗಿ ಅದರಲ್ಲಿ ಗ್ಯಾಲಾಕ್ಸಿಗಳು, ಗ್ರಹಗಳು, ನಕ್ಷತ್ರಗಳು ಸೃಷ್ಟಿಯಾಗಿವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಒಂದು ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಇದೆ. ಅದೇನು ಅಂದ್ರೆ, ನಮ್ಮ ಚರಿತ್ರೆಯಲ್ಲಿ ದೊಡ್ಡ ವಿಜ್ಞಾನಿಗಳಲ್ಲಿ ಒಬ್ಬರಾದ ಜೇಮ್ಸ್ ಮ್ಯಾಕ್ಸ್ವೆಲ್ಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಆದರೆ ಅವರ ಸ್ನೇಹಿತನಾದ ಒಬ್ಬ ವಿಜ್ಞಾನಿ ಜೇಮ್ಸ್ ಜೊತೆ ಪ್ರತಿ ಬಾರಿ ದೇವರಿಲ್ಲ ಅಂತ ವಾದ ಮಾಡ್ತಿದ್ರು. ಈ ಬ್ರಹ್ಮಾಂಡ ತನ್ನಷ್ಟಕ್ಕೆ ತಾನೇ ಸೃಷ್ಟಿಯಾಗಿದೆ ಅನ್ನೋದೇ ಅವರ ಅಭಿಪ್ರಾಯ. ಒಂದು ದಿನ ಜೇಮ್ಸ್ ಮ್ಯಾಕ್ಸ್ವೆಲ್ ಸೌರ ಕುಟುಂಬದ ಮಾದರಿಯನ್ನು ತಯಾರಿಸಿ ತನ್ನ ರಿಸರ್ಚ್ ಲ್ಯಾಬ್ನಲ್ಲಿರುವ ಒಂದು ಟೇಬಲ್ ಮೇಲೆ ಇಟ್ಟು ತನ್ನ ಕೆಲಸವನ್ನು ತಾನು ಮಾಡ್ತಿರ್ತಾರೆ. ಆಗ ಪ್ರತಿದಿನದ ರೀತಿನೇ ಅವರ ಸ್ನೇಹಿತ ಜೇಮ್ಸ್ ಅವರನ್ನ ಭೇಟಿಯಾಗಲು ಬರ್ತಾರೆ. ಆದರೆ ಆ ಟೇಬಲ್ ಮೇಲೆ ಇರುವ ಸೌರಮಂಡಲದ ಮಾದರಿಯನ್ನ ನೋಡಿ, ಇದು ತುಂಬಾ ಅದ್ಭುತವಾಗಿದೆ, ಇದನ್ನು ಯಾರು ತಯಾರು ಮಾಡಿದ್ದಾರೆ ಅಂತ ಜೇಮ್ಸ್ ಅನ್ನ ಕೇಳ್ತಾರೆ. ಆಗ ಜೇಮ್ಸ್ ಅವರು, ಇದನ್ನ ಯಾರೂ ಕೂಡ ತಯಾರು ಮಾಡಲಿಲ್ಲ. ನಾನು ಕೆಲಸ ಮಾಡುತ್ತಿರುವಾಗ ಒಂದು ದೊಡ್ಡ ಶಬ್ದವನ್ನ ಕೇಳಿದೆ. ಏನು ಅಂತ ಹಿಂದೆ ತಿರುಗಿ ನೋಡಿದ್ರೆ ಇದು ನನಗೆ ಕಾಣಿಸ್ತು ಅಂತ ಉತ್ತರ ಕೊಡ್ತಾರೆ. ಆಗ ಅವರ ಸ್ನೇಹಿತರು, ನೀನು ತಮಾಷೆ ಮಾಡಬೇಡ, ಒಂದು ಸ್ಫೋಟದಿಂದ ಇದು ಹೇಗೆ ಸೃಷ್ಟಿಯಾಗಲು ಸಾಧ್ಯ? ಯಾರೋ ಒಬ್ರು ಇದನ್ನ ತಯಾರು ಮಾಡಿರ್ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ಜೇಮ್ಸ್, ಸೌರಮಂಡಲದ ಒಂದು ಚಿಕ್ಕ ಮಾದರಿ ತನ್ನಷ್ಟಕ್ಕೆ ತಾನು ಸೃಷ್ಟಿಯಾಗಿದೆ ಅನ್ನೋದನ್ನ ನೀನು ನಂಬ್ತಿಲ್ಲ. ಅಂಥದ್ರಲ್ಲಿ ಸೌರ ಕುಟುಂಬದ ಜೊತೆ ಸೇರಿದ ಈ ಅನಂತ ವಿಶ್ವವನ್ನ ಯಾರೂ ಸೃಷ್ಟಿಸಿಲ್ಲ, ಇದು ತನ್ನಷ್ಟಕ್ಕೆ ತಾನೇ ಸೃಷ್ಟಿಯಾಗಿದೆ ಅಂತ ಹೇಗೆ ನಂಬ್ತೀಯಾ ಅಂತ ಕೇಳ್ತಾರೆ. ಇದರಿಂದ ಜೇಮ್ಸ್ ಅವರ ಫ್ರೆಂಡ್ ತಲೆಬಾಗ್ತಾರೆ. ಅಂದ್ರೆ ನಾವು ನೋಡುವ ಪ್ರತಿಯೊಂದು ವಸ್ತು ಯಾರೋ ಒಬ್ಬರಿಂದ ತಯಾರಿಸಲ್ಪಟ್ಟಿದೆ ಅನ್ನೋದು ಎಷ್ಟು ಸತ್ಯನೋ, ಈ ಬ್ರಹ್ಮಾಂಡವನ್ನು ಕೂಡ ಯಾರೋ ಒಬ್ಬರು ಸೃಷ್ಟಿ ಮಾಡಿದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ ಅನ್ನೋದು ಇವರ ಸಾರಾಂಶ. ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದು ಈ ಮನೆಯನ್ನ ಯಾರೂ ನಿರ್ಮಿಸಿಲ್ಲ, ಅದು ತನ್ನಷ್ಟಕ್ಕೆ ತಾನೇ ನಿರ್ಮಾಣ ಆಗಿದೆ ಅಂತ ಕೇಳಿದ್ರೆ ನೀವು ಯಾವ ರೀತಿ ರಿಯಾಕ್ಟ್ ಆಗ್ತೀರಾ? ಆದರೆ ಈ ವಿಷಯ ನಿಮ್ಗೆ ಗೊತ್ತಾ? ಈ ಮನೆ ತನ್ನಷ್ಟಕ್ಕೆ ತಾನೇ ನಿರ್ಮಾಣ ಆಗ್ಲಿಲ್ಲ, ಇದನ್ನ ಮನುಷ್ಯರು ಬೆರೆತು ನಿರ್ಮಿಸಿದ್ದಾರೆ ಅಂತ. ಈ ವಿಷಯ ಕೇಳಿದ ನಂತರ ಈ ಮನೆಯನ್ನ ಮನುಷ್ಯರೇ ನಿರ್ಮಿಸಿದ್ದಾರೆ ಅಂತ ನಿರೂಪಿಸಿ ಅಂತ ಕೇಳಿದ್ರೆ ನೀವೇನ್ ಮಾಡ್ತೀರಾ? ಇದನ್ನ ನಿರೂಪಿಸುವುದಕ್ಕೆ ನಿಮ್ಮ ಹತ್ರ ಇರುವ ಒಂದೇ ಒಂದು ಪದ ವ್ಯವಸ್ಥೆ, ಅಂದ್ರೆ ಅರೇಂಜ್ಮೆಂಟ್. ಒಂದು ವೇಳೆ ನಿಮ್ಮ ಹತ್ತಿರ ಯಾವುದಕ್ಕಾದರೂ ವ್ಯವಸ್ಥೆ ಇದ್ರೆ ನೀವು ಯಾವುದನ್ನಾದರೂ ನಿರ್ಮಾಣ ಮಾಡಬಹುದು. ಇನ್ನು ಈ ವ್ಯವಸ್ಥೆ ಬಗ್ಗೆ ಮಾತಾಡಬೇಕು ಅಂದ್ರೆ, ಈ ವ್ಯವಸ್ಥೆ ಅನ್ನೋದು ಯಾವತ್ತೂ ತನ್ನಷ್ಟಕ್ಕೆ ತಾನೇ ನಿರ್ಮಾಣ ಆಗೋದಿಲ್ಲ. ನಿಮ್ಮ ಮನೆ ಅನ್ನೋದು ಪೂರ್ತಿಯಾಗಿ ಸಿಸ್ಟಮ್ಯಾಟಿಕ್. ಅಂದ್ರೆ ಇದರ ಅರ್ಥ, ನಿಮ್ಮ ಮನೆಯಲ್ಲಿರುವ ವಸ್ತುಗಳು ಸುರಕ್ಷಿತವಾಗಿರಲು ಅದಕ್ಕೆ ಬಾಗಿಲುಗಳನ್ನು ಇಡ್ತಾರೆ, ಗಾಳಿ ಬರೋದಕ್ಕೆ ಕಿಟಕಿಗಳನ್ನು ಇಡ್ತಾರೆ, ಮಳೆ ನೀರು ಬರಬಾರ್ದು ಅಂತ ಚಾವಣಿ ಹಾಕ್ತಾರೆ. ನಿಮ್ಮ ಹತ್ರ ಹಣ ಜಾಸ್ತಿ ಇದ್ರೆ ಮನೆಗೆ ಗ್ರಾನೈಟ್ ಕೂಡ ಹಾಕ್ಸ್ಬಹುದು, AC ಕೂಡ ಹಾಕ್ಸ್ಬಹುದು. ಈ ರೀತಿ ನೀವು ಏನ್ ಬೇಕಾದರೂ ಹಾಕ್ಸ್ಬಹುದು. ಇದೆಲ್ಲ ನಿಮ್ಮ ವ್ಯವಸ್ಥೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೇ ರೀತಿ ಔಟ್ಕಮ್ ಕೂಡ ಅದೇ ರೀತಿ ಬರುತ್ತೆ, ಅದರದೇ ಆದ ಪರಿಣಾಮ ಸಿಗುತ್ತೆ. ಇದು ಸತ್ಯನೇ ಅಲ್ವಾ? ಈ ವ್ಯವಸ್ಥೆ ಅನ್ನೋದು ತನ್ನಷ್ಟಕ್ಕೆ ತಾನು ತಯಾರಾಗೋದಿಲ್ಲ. ಇದನ್ನ ಯಾರೋ ಒಬ್ರು ಪ್ಲಾನಿಂಗ್ ಮಾಡಿ ತಯಾರು ಮಾಡಬೇಕು. ಒಂದು ಬಾರಿ ನೀವು ಪ್ರಕೃತಿ ಕಡೆ ನೋಡಿ, ಇದರಲ್ಲಿ ನಿಮಗೆ ವ್ಯವಸ್ಥೆ ಕಾಣಿಸ್ತಿಲ್ವಾ? ಒಂದು ಬಾರಿ ಸೂಕ್ಷ್ಮವಾಗಿ ನೋಡಿ. ಒಂದು ಮಗು ಜನ್ಮಿಸಿದಾಗ ಆ ಮಗು 6 ತಿಂಗಳ ಕಾಲ ಏನೂ ತಿನ್ನೋದಿಲ್ಲ. ಆಗ್ಲೇ ತಾಯಿಯ ಹಾಲು ಬೇಕಾಗುತ್ತೆ. ಆ ತಾಯಿ ಹಾಲನ್ನು ಕುಡಿದು ಮಗು ಬದುಕುತ್ತೆ. ಮನುಷ್ಯರು ಆಕ್ಸಿಜನ್ ಅನ್ನ ಸೆಳೆದುಕೊಳ್ತಾರೆ, ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಬಿಡ್ತಾರೆ. ಮರಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ಸೆಳೆದುಕೊಂಡು ಆಕ್ಸಿಜನ್ ಅನ್ನ ಹೊರಬಿಡುತ್ತೆ. ಇದು ಒಂದು ವ್ಯವಸ್ಥೆನೇ ಅಲ್ವಾ? ಮರಗಿಡಗಳು ಮತ್ತು ಮನುಷ್ಯರು ಬದುಕೋದಕ್ಕೆ ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿದ್ದಾರೆ. ಇದು ವ್ಯವಸ್ಥೆ ಅಲ್ಲದೆ ಮತ್ತೇನು? ನಮ್ಮ ಭೂಮಿ 23 ಡಿಗ್ರಿ ಬೆಂಡಾಗಿ ಆರ್ಬಿಟ್ ಆಗುತ್ತೆ. ಇದರಿಂದ ನಮ್ಮ ಭೂಮಿ ಮೇಲೆ ಋತುಗಳು ಬದಲಾಗುತ್ತೆ.
ಬಿಸಿ ಕಮ್ಮಿ ಆದ್ರೆ ಮಳೆ ಬರುತ್ತೆ. ಇದರಿಂದ ನದಿಗಳು ಉಕ್ಕಿ ಹರಿಯುತ್ತೆ. ಆ ನೀರಿನಿಂದ ಎಲ್ಲ ಪ್ರಾಣಿಗಳ ದಾಹ ತೀರುತ್ತೆ. ನಂತರ ಚಳಿಗಾಲ ಬರುತ್ತೆ, ಬೇಸಿಗೆ ಕಾಲ ಬರುತ್ತೆ. ಬೇಸಿಗೆ ಕಾಲದಲ್ಲಿ ಸೂರ್ಯನ ಬಿಸಿಲಿಗೆ ನೀರು ಆವಿಯಾಗಿ ಮೋಡಗಳಾಗಿ ಬದಲಾಗುತ್ತೆ. ಆನಂತರ ಮೋಡಗಳು ಮಳೆಯಾಗಿ ಭೂಮಿ ಮೇಲೆ ಬೀಳುತ್ತೆ. ಇದು ಕೂಡ ಪ್ರಕೃತಿ ಸೃಷ್ಟಿಸಿದ ಒಂದು ವ್ಯವಸ್ಥೆನೇ ಅಲ್ವಾ? ಒಂದು ಬಾರಿ ಈ ರೀತಿ ಆಲೋಚನೆ ಮಾಡಿ. ಬೆಳಗ್ಗೆ 50 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ, ರಾತ್ರಿ ಇದ್ದಕ್ಕಿದ್ದಂತೆ -50 ಡಿಗ್ರಿ ಸೆಲ್ಸಿಯಸ್ಗೆ ಬಿದ್ದು ಹೋಗುತ್ತೆ. ಈ ವಾತಾವರಣದಲ್ಲಿ ನಾವು ಬದುಕೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ನಾವು ಹುಚ್ಚರಾಗಿ ಹೋಗ್ತೀವಿ. ಆದ್ರೆ ಇದುವರೆಗೂ ಈ ರೀತಿ ಯಾವತ್ತೂ ನಡೀಲೇ ಇಲ್ಲ. ಏಕೆ ಅಂದ್ರೆ ಈ ಪ್ರಕೃತಿಗೆ ಸಿಸ್ಟಮ್ಯಾಟಿಕ್ ಆಗಿ ಇರೋದು ಗೊತ್ತು, ಭೂಮಿ ಮೇಲೆ ಇರುವ ಜೀವವನ್ನ ಕಾಪಾಡಬೇಕು ಅಂತ ಕೂಡ ಗೊತ್ತು. ಕೇವಲ ಇದು ಮಾತ್ರವಲ್ಲ, ಸೂರ್ಯನಿಂದ ಬರುವ ಭಯಾನಕವಾದ UV ರೇಸ್ನಿಂದ ಕಾಪಾಡಲು ಆಕಾಶದಲ್ಲಿ ಓಝೋನ್ ಲೇಯರ್ ಇದೆ. ಭೂಮಿ ಒಳಗಡೆ ಇರುವ ತಾಪಮಾನ ಮೇಲೆ ಬರಬಾರ್ದು ಅಂತ ಅಂತರ್ಜಲ ಇದೆ. ಭೂಮಿ ಮೇಲೆ ಸಸ್ಯಾಹಾರಿ ಪ್ರಾಣಿಗಳು ಜಾಸ್ತಿ ಆದ್ರೆ ಭೂಮಿ ಮೇಲೆ ಇರುವ ಮರಗಿಡಗಳು ನಾಶ ಆಗುತ್ತೆ ಅಂತ ಮಾಂಸಾಹಾರ ಪ್ರಾಣಿಗಳನ್ನ ಹುಟ್ಟಿಸಿ ಆಹಾರ ಚಕ್ರವನ್ನ ಕ್ರಿಯೇಟ್ ಮಾಡಿದೆ. ಸೋಲಾರ್ ಸಿಸ್ಟಮ್ನಲ್ಲಿ ಗ್ರಹಗಳು ಒಂದಕ್ಕೆ ಒಂದು ಡಿಕ್ಕಿ ಹೊಡಿಬಾರ್ದು ಅಂತ ಅದ್ಭುತವಾದ ಸಿಸ್ಟಮ್ ಅನ್ನ ತಯಾರಿಸಿದೆ. ಈ ರೀತಿ ಭೂಮಿ ಮೇಲೆ ಮಾತ್ರವಲ್ಲ, ಪೂರ್ತಿ ವಿಶ್ವವೆಲ್ಲ ಒಂದು ಸಿಸ್ಟಮ್ಯಾಟಿಕ್ ಆಗಿ ನಡೀತಿದೆ. ಹಾಗಾದ್ರೆ ಈ ವ್ಯವಸ್ಥೆಗಳನ್ನ ಯಾರು ತಯಾರು ಮಾಡಿದ್ದಾರೆ? ಯಾರೋ ಒಬ್ಬರು ತಯಾರು ಮಾಡಿರ್ಲೇಬೇಕಲ್ವಾ? ಇವುಗಳನ್ನ ಮಾನವರು ಮಾತ್ರ ತಯಾರಿಸಲು ಸಾಧ್ಯನೇ ಇಲ್ಲ. ಮಾನವ ಮೇಧಾಶಕ್ತಿಗೆ ಮೀರುವಂತಹ ಒಂದು ಅಗೋಚರವಾದ ಶಕ್ತಿ ಈ ಬ್ರಹ್ಮಾಂಡದಲ್ಲಿ ಇರಲೇಬೇಕು. ಅದೇ ದೇವರು. ಅವರನ್ನ ನೀವು ಶಿವ ಅಂತ ಕರಿಬಹುದು, ವಿಷ್ಣು ಅಂತ ಕರಿಬಹುದು, ಬ್ರಹ್ಮ ಅಂತ ಕರಿಬಹುದು, ಶ್ರೀರಾಮ, ಶ್ರೀಕೃಷ್ಣ, ಈ ರೀತಿ ನಿಮ್ಮ ಮತದ ಆಧಾರದ ಮೇಲೆ ನೀವು ಯಾವ ದೇವರ ಹೆಸರನ್ನಾದರೂ ಇಡಬಹುದು. ಒಟ್ಟಾರೆ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನ ನಡೆಸುತ್ತಿರುವುದು ಆ ಪರಮಾತ್ಮನೇ ಅನ್ನೋದು ಮಾತ್ರ ಸತ್ಯವಾದ ಮಾತು. ನನ್ನ ಪ್ರಕಾರ ಈ ಬ್ರಹ್ಮಾಂಡದ ಸೃಷ್ಟಿಗೆ ಆ ದೇವರೇ ಕಾರಣ. ಒಂದು ವೇಳೆ ನೀವು ಇದನ್ನ ಒಪ್ಕೊಂಡ್ರೆ ಶ್ರೀರಾಮ, ಶ್ರೀಕೃಷ್ಣ, ಓಂ ನಮಃ ಶಿವಾಯ ಈ ರೀತಿ ನಿಮ್ಗೆ ಇಷ್ಟವಾದ ದೇವರ ಹೆಸರನ್ನ ಕಮೆಂಟ್ ಮಾಡಿ. ಒಂದು ವೇಳೆ ಇದು ದೇವರ ಸೃಷ್ಟಿಯಲ್ಲ ಅಂದ್ರೆ ಅದಕ್ಕೆ ಕಾರಣ ಏನು ಅಂತ ಕೂಡ ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends. Have a nice day.